ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾವು ಕಳೆದ ತರಗತಿಯಲ್ಲಿ ಕರ್ನಾಟಕದ ಪ್ರಾಗೈತಿಹಾಸಿಕ ಕಾಲದ ಬಗ್ಗೆ ತಿಳಿದುಕೊಂಡ್ವಿ. ಇವತ್ತಿನ ತರಗತಿಯಲ್ಲಿ ಕರ್ನಾಟಕದಲ್ಲಿ ಮೌರ್ಯರ ಕುರಿತು ತಿಳ್ಕೊಳ್ಳೋಣ. ಮೌರ್ಯ ಸಾಮ್ರಾಜ್ಯವು ದಕ್ಷಿಣ ಭಾರತಕ್ಕೆ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕಕ್ಕೆ ವಿಸ್ತರಿಸಿದಂಥ ಮೊದಲ ಉತ್ತರ ಭಾರತದ ಸಾಮ್ರಾಜ್ಯವಾಗಿದೆ. ಮೌರ್ಯರ ಆಳ್ವಿಕೆಯ ಕುರಿತು ನಮಗೆ ಮಾಹಿತಿ ನೀಡುವಂಥ ಪ್ರಮುಖ ಮೂಲಗಳಂದರೆ ಒಂದು ಶಾಸನಗಳು, ಮತ್ತೊಂದು ಜೈನ ಧರ್ಮದ ಐತಿಹ್ಯಗಳು. ಶಾಸನಗಳ ಉಲ್ಲೇಖಗಳ ಕುರಿತು ನೋಡೋದಾದರೆ, ಕರ್ನಾಟಕದಲ್ಲಿ ಮೌರ್ಯರ ಕಾಲದ ಅತಿ ಹೆಚ್ಚು ಶಾಸನಗಳು ಸಿಕ್ಕಿರುವುದು ಸಾಮ್ರಾಟ್ ಅಶೋಕನ ಕಾಲದ್ದಾಗಿದೆ. ಇವು ಪ್ರಾಕೃತ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿರೋದನ್ನು ನಾವು ನೋಡಬಹುದಾಗಿದೆ. ಅದರಲ್ಲಿ ಮಸ್ಕಿ ಶಾಸನದ ಕುರಿತು ನೋಡೋದಾದರೆ, ಇದು ರಾಯಚೂರು ಜಿಲ್ಲೆಯಲ್ಲಿ ಸಿಕ್ಕಿರುವಂಥ ಶಾಸನವಾಗಿದ್ದು, ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸಿ ಬೀಡನ್ ಎಂಬುವವರು ಇದನ್ನು ಪತ್ತೆ ಮಾಡ್ತಾರೆ. ಈ ಶಾಸನದ ವಿಶೇಷತೆ ಏನಂತಂದರೆ, ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ದೇವನಾಂಪ್ರಿಯ ಅಶೋಕಸ ಎಂಬ ಹೆಸರಿನ ಉಲ್ಲೇಖವನ್ನು ಇರೋದನ್ನು ನೋಡಬಹುದಾಗಿದೆ. ಅಲ್ಲಿಯವರೆಗೂ ಅಶೋಕನನ್ನು ಕೇವಲ ದೇವನಾಂಪ್ರಿಯ ಅಥವಾ ಪ್ರಿಯದರ್ಶಿ ಎಂದು ಮಾತ್ರ ಕರೆಯಲಾಗ್ತಾ ಇತ್ತು. ಇನ್ನು ಮತ್ತೊಂದು ಶಾಸನ ಬ್ರಹ್ಮಗಿರಿ ಶಾಸನದಲ್ಲಿ ಬಿ ಎಲ್ ರೈಸ್ ಅವರು ಪತ್ತೆ ಮಾಡಿದ ಈ ಶಾಸನದಲ್ಲಿ ಇಸಿಲ ಎಂಬ ಆಡಳಿತ ಕೇಂದ್ರದ ಉಲ್ಲೇಖವಿದ್ದು, ಇದು ಕರ್ನಾಟಕದ ಅತ್ಯಂತ ಹಳೆಯ ನಗರದ ಹೆಸರಾಗಿದೆ. ಕಳೆದ ತರಗತಿಯಲ್ಲಿ ಸಹ ಈ ಇಸಿಲ ಆಡಳಿತ ಕೇಂದ್ರದ ಬಗ್ಗೆ ನಾನು ತಿಳಿಸಿದ್ದೇನೆ. ಇನ್ನು ಸನ್ನತಿ ಶಾಸನ, ಕಲಬುರಗಿ ಜಿಲ್ಲೆಯಲ್ಲಿ ಸಿಕ್ಕಿರುವಂಥ ಈ ಸನ್ನತಿ ಶಾಸನ, ಇಲ್ಲಿ ಅಶೋಕನ ಹದಿನಾಲ್ಕು ಮುಖ್ಯ ಶಿಲಾಶಾಸನಗಳು ಸಿಕ್ಕಿದ್ದು, ಇದರ ಪ್ರಾಮುಖ್ಯತೆ ಏನಂತಂದರೆ ಇಲ್ಲಿ ಅಶೋಕನ ಕೆತ್ತನೆಯ ಭಾವಚಿತ್ರ ಸಿಕ್ಕಿರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನು ಮತ್ತೊಂದು ಶಾಸನ ಕೊಪ್ಪಳದ ಗವಿಮಠದವ ಮತ್ತು ಪಾಲ್ಕಿಗುಂಡು. ಇಲ್ಲಿ ಅಶೋಕನ ಲಘು ಶಿಲಾಶಾಸನಗಳು ಕಂಡುಬಂದಿದ್ದು, ಇವು ಅಶೋಕನ ಧರ್ಮ ಪ್ರಚಾರದ ಹಾದಿಯನ್ನು ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇಷ್ಟೇ ಅಲ್ಲದೆ ಐತಿಹಾಸಿಕ ಮತ್ತು ಸಾಹಿತ್ಯಿಕ ಉಲ್ಲೇಖಗಳನ್ನು ನಾವು ನೋಡೋದಾದರೆ, ಶಾಸನಗಳಷ್ಟೇ ಅಲ್ಲದೆ ಹಲವಾರು ಗ್ರಂಥಗಳಿರ್ಬೋದು, ದಂತಕಥೆಗಳು ಮೌರ್ಯರ ಕರ್ನಾಟಕಕ್ಕೆ ಬಂದಿರುವುದರ ಕುರಿತು ತಿಳಿಸ್ತವೆ ಮತ್ತು ಅದಕ್ಕೆ ಪುಷ್ಟೀಕರಣ ನೀಡುವಂತೆ ಅನೇಕ ಮಾಹಿತಿಯನ್ನು ನೀಡಿರುವುದನ್ನು ನಾವು ಕಾಣಬಹುದಾಗಿದೆ. ಭದ್ರಬಾಹು ಚರಿತೆ, ಜೈನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಭದ್ರಬಾಹು ಚರಿತೆ. ಚಂದ್ರಗುಪ್ತ ಮೌರ್ಯನು ತನ್ನ ಗುರು ಭದ್ರಬಾಹುವಿನ ಜೊತೆಗೂಡಿ ಮಗಧದಿಂದ ಶ್ರವಣಬೆಳಗೊಳಕ್ಕೆ ವಲಸೆ ಬರ್ತಾನೆ. ಅಲ್ಲಿಯೇ ಪ್ರಾಣತ್ಯಾಗ ಮಾಡಿದನೆಂದು ಅನೇಕ ಜೈನ ಕೃತಿಗಳು ವಿವರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನು ತಮಿಳು ಸಾಹಿತ್ಯದ ಅಹನಾನೂರು ಕೃತಿಯಲ್ಲಿ, ಸಂಗಮ್ ಸಾಹಿತ್ಯದ ಅಹನಾನೂರು ಎಂಬ ಕೃತು ಕೃತಿಯಲ್ಲಿ ಒಂಬ ಮೌರ್ಯರ್, ಹೊಸದಾಗಿ ಬಂದ ಮೌರ್ಯರು ದಕ್ಷಿಣದ ಮೇಲೆ ಆಕ್ರಮಣ ಮಾಡಿದ ಬಗ್ಗೆ ಉಲ್ಲೇಖ ಇರುವುದನ್ನು ನಾವು ಕಾಣಬಹುದಾಗಿದೆ. ಅವರ ರಥಗಳ ಚಕ್ರಗಳು ಬೆಟ್ಟಗಳನ್ನು ಕಡಿದು ದಾರಿ ಮಾಡಿಕೊಂಡವು ಅಂತೇಳಿ ವಿವರಿಸಲಾಗಿದೆ ಈ ಒಂದು ಅಹನಾನೂರು ಕೃತಿಯಲ್ಲಿ. ಇನ್ನು ಮಹಾವಂಶ ಮತ್ತು ದೀಪವಂಶ ಎಂಬಂಥ ಬೌದ್ಧ ಗ್ರಂಥಗಳು.
ಶ್ರೀಲಂಕಾದ ಈ ಬೌದ್ಧ ಗ್ರಂಥಗಳಲ್ಲಿ ಅಶೋಕನು ಕರ್ನಾಟಕದ ಬನವಾಸಿ ಮತ್ತು ಮಹಿಷಮಂಡಲ ಪ್ರಾಂತ್ಯಗಳಿಗೆ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಭಿಕ್ಷುಗಳನ್ನು ಕಳುಹಿಸಿದಂತಹ ಉಲ್ಲೇಖ ಇರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನು ವಿಷ್ಣು ಪುರಾಣದಲ್ಲಿ ಮೌರ್ಯರು ಭೂಮಂಡಲವನ್ನೆಲ್ಲ ಆಳಿದರು ಎಂಬ ಉಲ್ಲೇಖವಿದ್ದು, ದಕ್ಷಿಣಾಪಥವು ದಕ್ಷಿಣ ಭಾರತವು ಅವರ ಸಾಮ್ರಾಜ್ಯದ ಭಾಗವಾಗಿತ್ತು ಅಂತೇಳಿ ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಡಾಕ್ಟರ್ ತ್ರಿಪಾಠಿಯವರು ಪ್ರಕಾರ ಅಶೋಕನು ದಕ್ಷಿಣದ ಮೈಸೂರುವರೆಗಿನ ಪ್ರದೇಶಗಳನ್ನ ಆಳುತ್ತಿದ್ನು ಅಂತೇಳಿ ಹೇಳಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಕರ್ನಾಟಕದಲ್ಲಿ ಮೌರ್ಯರ ಕುರಿತು ಅನೇಕ ಪುರಾತತ್ವ ಪುರಾವೆಗಳು ಸಹ ಸಿಕ್ಕಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಾಣ್ಯಗಳನ್ನು ನೋಡೋದಾದರೆ ಚಿತ್ರದುರ್ಗದ ಚಂದ್ರವಳ್ಳಿ ಮತ್ತು ಕಲಬುರಗಿಯ ಸನ್ನತಿಯಲ್ಲಿ ಮೌರ್ಯರ ಕಾಲದ ಪಂಚ್ ಮಾರ್ಕ್ಡ್ ಅಂದರೆ ಮುದ್ರೆ ಒತ್ತಿದಂಥ ಬೆಳ್ಳಿ ಮತ್ತು ತಾಮ್ರದ ನಾಣ್ಯಗಳು ದೊರೆತಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಮೌರ್ಯರ ಕಾಲದ ವಿಶಿಷ್ಟ ಹೊಳಪುಳ್ಳ ಮಣ್ಣಿನ ಪಾತ್ರೆಗಳು ಉತ್ತರ ಕರ್ನಾಟಕದ ಹಲವು ತಾಣಗಳಲ್ಲಿ ಸಿಕ್ಕಿರುವುದನ್ನು ನಾವು ಕಾಣಬಹುದಾಗಿದೆ. ಅದರ ಒಂದು ಚಿತ್ರ ಇಲ್ಲಿರುವುದನ್ನು ನಾವು ಗಮನಿಸಬಹುದಾಗಿದೆ. ಇನ್ನು ವಿಶೇಷವಾಗಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಕರ್ನಾಟಕದೊಂದಿಗಿನ ಚಂದ್ರಗುಪ್ತ ಮೌರ್ಯನ ಸಂಬಂಧ ಹೇಗಿತ್ತು ಅಂತೇಳಿ ನೋಡೋದಾದರೆ, ಜೈನ ಸಂಪ್ರದಾಯದ ಪ್ರಕಾರ ಮೌರ್ಯ ವಂಶದ ಸ್ಥಾಪಕ ಚಂದ್ರಗುಪ್ತ ಮೌರ್ಯನು ತನ್ನ ಗುರುವಾದಂಥ ಭದ್ರಬಾಹು ಮುನಿಯೊಂದಿಗೆ ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಆಗಮಿಸ್ತಾನೆ. ಇಲ್ಲಿ ಸಲ್ಲೇಖನ ವ್ರತವನ್ನು ಕೈಗೊಳ್ತಾನೆ. ಅವನು ಶ್ರವಣಬೆಳಗೊಳದ ಚಂದ್ರಗಿರಿ ಬೆಟ್ಟದ ಮೇಲೆ ಸಲ್ಲೇಖನ ವ್ರತವನ್ನು ಆಚರಿಸಿ ದೈವಾಧೀನನಾದನು. ಸಲ್ಲೇಖನ ವ್ರತ ಅಂತಂದರೆ ಉಪವಾಸದ ಮೂಲಕ ಪ್ರಾಣತ್ಯಾಗ ಮಾಡುವಂಥ ಒಂದು ಧ್ಯಾನ ಅಂತ ಹೇಳಬಹುದಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸ್ಮಾರಕಗಳು ದೊರೆತಿರುವುದನ್ನು ನಾವು ನೋಡಬಹುದಾಗಿದೆ. ಇದಕ್ಕೆ ಪುಷ್ಟೀಕರಣ ನೀಡುವಂತೆ ಚಂದ್ರಗಿರಿ ಬೆಟ್ಟದಲ್ಲಿ ಚಂದ್ರಗುಪ್ತ ಬಸದಿ ಮತ್ತು ಭದ್ರಬಾಹು ಗುಹೆಯನ್ನು ಇಂದಿಗೂ ಸಹ ಕಾಣಬಹುದಾಗಿದೆ. ಈ ಸಲ್ಲೇಖನ ವ್ರತದ ಹಿಂದೆ ಇರುವಂಥ ಕಥೆ ಏನು ಅಂತಂದರೆ, ಚಂದ್ರಗುಪ್ತನಿಗೆ ಒಂದು ಸರಿ ಹದಿನಾರು ಅಶುಭ ಕನಸುಗಳು ಬೀಳ್ತವೆ. ಅವುಗಳ ವ್ಯಾಖ್ಯಾನಕ್ಕಾಗಿ ತನ್ನ ಗುರುವಾದಂಥ ಭದ್ರಬಾಹುವನ್ನು ಸಂಪರ್ಕಿಸ್ತಾನೆ. ಭದ್ರಬಾಹು ಅವುಗಳ ಅರ್ಥಗಳನ್ನು ಬಹಿರಂಗಪಡಿಸ್ತಾನೆ. ಪರಿಣಾಮವಾಗಿ ಚಂದ್ರಗುಪ್ತ ಮೌರ್ಯನು ಭದ್ರಬಾಹುವಿನ ನೇತೃತ್ವದಲ್ಲಿ ಹನ್ನೆರಡು ಸಾವಿರ ಸನ್ಯಾಸಿ ಶಿಷ್ಯರೊಂದಿಗೆ ದಕ್ಷಿಣಕ್ಕೆ ಪ್ರಯಾಣ ಬೆಳೆಸಿ ಇಂದಿನ ಶ್ರವಣಬೆಳಗೊಳದಲ್ಲಿ ನೆಲೆಸ್ತಾನೆ. ತನ್ನ ಜೀವನದ ಅಂತ್ಯ ಸಮೀಪಿಸಿದೆ ಎಂದು ಅರಿತುಕೊಂಡಂಥ ಭದ್ರಬಾಹು ಹನ್ನೆರಡು ಸಾವಿರ ಶಿಷ್ಯರನ್ನು ತಮಿಳುನಾಡು ಮತ್ತು ದಕ್ಷಿಣ ಭಾರತದ ಇತರ ಭಾಗಗಳಿಗೆ ಧಾರ್ಮಿಕ ಬೋಧನೆಗಳನ್ನು ಹರಡಲು ಮತ್ತು ಆಧ್ಯಾತ್ಮಿಕ ಕಲ್ಯಾಣವನ್ನು ಉತ್ತೇಜಿಸಲು ಕಳಿಸಿರುವುದನ್ನು ಅನೇಕ ಕೃತಿಗಳು ತಿಳಿಸಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಚಂದ್ರಗುಪ್ತ ಮೌರ್ಯನು ಲೌಕಿಕ ಜೀವನವನ್ನು ತ್ಯಜಿಸಿ ಪ್ರಭಾಚಂದ್ರ ಮುನಿ ಎಂಬ ಸನ್ಯಾಸಿ ಹೆಸರನ್ನು ಪಡ್ಕೊಂಡು ಭದ್ರಬಾಹುವಿನ ಜೊತೆಯಲ್ಲೇ ಇದ್ದನು ಅನ್ನುವಂಥ ಅನೇಕ ಉಲ್ಲೇಖಗಳು ನಮಗೆ ಮಾಹಿತಿ ಸಿಕ್ಕಿರುವುದನ್ನು ನಾವು ನೋಡಬಹುದಾಗಿದೆ. ತನ್ನ ಹೆಸರನ್ನೇ ಬದಲಾವಣೆ ಮಾಡಿಕೊಂಡು ಪ್ರಭಾಚಂದ್ರ ಎನ್ನುವಂಥ ಪ್ರಭಾಚಂದ್ರ ಮುನಿ ಎನ್ನುವಂಥ ಹೆಸರನ್ನು ಇಟ್ಕೊಂಡು ತನ್ನ ಲೌಕಿಕ ಜೀವನವನ್ನು ತ್ಯಜಿಸ್ತಾನೆ ಅಂತೇಳಿ ನಾವು ನೋಡಬಹುದಾಗಿದೆ. ಗುರು ಮತ್ತು ಶಿಷ್ಯ ಇಬ್ಬರು ಚಂದ್ರಗುಪ್ತ ಮೌರ್ಯ ಮತ್ತು ಭದ್ರಬಾಹು ಚಂದ್ರಗಿರಿ ಬೆಟ್ಟದ ಮೇಲೆ ಈಗ ಭದ್ರಬಾಹು ಗುಹೆ ಎಂದು ಕರೆಯಲ್ಪಡುವ ಗುಹೆಯಲ್ಲಿ ಸಲ್ಲೇಖನವನ್ನು ಕೈಗೊಂಡರು. ಉಪವಾಸದ ಮೂಲಕ ಸ್ವಯಂ ಪ್ರೇರಿತವಾಗಿ ಶಾಂತಿಯುತ ಮರಣವನ್ನು ಕೈಗೊಂಡರು ಅಂತೇಳಿ ನೋಡಬಹುದಾಗಿದೆ. ಆಗ ಅದನ್ನು ಕಲ್ವೊಪ್ಪ ಅಥವಾ ಕಟವೊಪ್ಪ ಎಂದು ಕರೆಯಲಾಗ್ತಿತ್ತು. ಅಂದರೆ ಶ್ರವಣಬೆಳಗೊಳವನ್ನು ಆ ಕಾಲಕ್ಕೆ ಅದನ್ನು ಕಟವೊಪ್ರ ಅಂತೇಳಿ ಅಥವಾ ಕಲ್ವೊಪ್ಪ ಅಂತೇಳಿ ಕರೆಯಲಾಗುತ್ತಿತ್ತು. ಇನ್ನು ಶ್ರವಣಬೆಳಗೊಳದ ಚಂದ್ರಗುಪ್ತ ಬಸದಿ ಬಗ್ಗೆ ನೋಡೋದಾದರೆ, ಚಂದ್ರಗುಪ್ತ ಮೌರ್ಯನು ಕರ್ನಾಟಕಕ್ಕೆ ಬಂದು ಸಲ್ಲೇಖನ ವ್ರತ ಆಚರಿಸಿದ ಸ್ಥಳದ ನೆನಪಿಗಾಗಿ ಕಟ್ಟಲಾದಂಥ ಬಸದಿಯೇ ಒಂದು ಈ ಚಂದ್ರಗುಪ್ತ ಬಸದಿಯಾಗಿದೆ. ಇದು ಜೈನ ಧರ್ಮದ ಪ್ರಮುಖ ಜೈನ ಧರ್ಮದ ಪ್ರಮುಖ ಕೇಂದ್ರವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಇಂದಿಗೂ ಸಹ ಈ ಚಂದ್ರಗುಪ್ತ ಬಸದಿಯನ್ನು ನಾವು ಶ್ರವಣಬೆಳಗೊಳದಲ್ಲಿ ನೋಡಬಹುದಾಗಿದೆ. ಇನ್ನು ಭದ್ರಬಾಹು ಗುಹೆ, ಈ ಇಂದಿನ ಶ್ರವಣಬೆಳಗೊಳದಲ್ಲಿ ಚಂದ್ರಗಿರಿ ಬೆಟ್ಟದ ಮೇಲಿರುವಂಥ ಈ ಗುಹೆಯಲ್ಲಿ ಜೈನ ಮುನಿ ಅಂದರೆ ಚಂದ್ರಗುಪ್ತ ಮೌರ್ಯನ ಗುರುವಾದಂಥ ಜೈನ ಮುನಿ ಭದ್ರಬಾಹು ತಂಗಿದ್ದರು. ಇಲ್ಲಿ ಅವರ ಪಾದದ ಗುರುತುಗಳನ್ನು ಇಂದಿಗೂ ಸಹ ಪೂಜಿಸಲಾಗ್ತಿರುವುದನ್ನು ನಾವು ನೋಡಬಹುದಾಗಿದೆ. ಚಂದ್ರಗುಪ್ತ ಮೌರ್ಯರು ತಮ್ಮ ಕೊನೆಯ ದಿನಗಳನ್ನು ಇಲ್ಲೇ ಕಳೆದರೆಂದು ನಂಬಲಾಗಿರುವುದನ್ನು ನಾವು ಸಹ ನೋಡಿ ಇಂದಿಗೂ ಸಹ ನೋಡಬಹುದಾಗಿದೆ. ಇದು ಭದ್ರಬಾಹುವಿನ ಪಾದ ಅಂತೇಳಿ ಇಂದಿಗೂ ಸಹ ಪೂಜೆ ಮಾಡಲಾಗ್ತಾ ಇದೆ. ಇದು ಭದ್ರಬಾಹು ಗುಹೆ, ಕೊನೆಗೆ ಸಲ್ಲೇಖನ ವ್ರತವನ್ನು ಕೈಗೊಂಡಂಥ ಒಂದು ಗುಹೆ ಅಂತೇಳಿ ಅನೇಕ ಪುರಾವೆಗಳು ತಿಳಿಸಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಮೌರ್ಯರ ಪ್ರಮುಖ ಸಾಮ್ರಾಟ್ ಅಶೋಕನ ಬಗ್ಗೆ ನೋಡೋದಾದರೆ, ಇವನ ಕಾಲವನ್ನು ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ತ್ಮೂರರಿಂದ ಇನ್ನೂರ ಮೂವತ್ತೆರಡು ಅಂತೇಳಿ ತಿಳಿಯಲಾಗುತ್ತದೆ. ಕರ್ನಾಟಕದಲ್ಲಿ ಅಶೋಕನ ಆಳ್ವಿಕೆಯ ಬಗ್ಗೆ ಅತ್ಯಂತ ದೃಢವಾದ ಪುರಾವೆ ಪುರಾವೆಗಳು ಸಿಕ್ಕಿರುವುದನ್ನು ನಾವು ನೋಡಬಹುದಾಗಿದೆ. ಕರ್ನಾಟಕವು ಅಶೋಕನ ಸಾಮ್ರಾಜ್ಯದ ದಕ್ಷಿಣ ಗಡಿಯಾಗಿತ್ತು ಅಂತೇಳಿ ಅನೇಕ ಕೃತಿಗಳು, ಶಾಸನಗಳು ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಈ ಅಶೋಕನಿಗೆ ಸಂಬಂಧಪಟ್ಟಂತೆ ಶಾಸನಗಳ ಪ್ರಾಮುಖ್ಯತೆಯನ್ನು ನಾವು ನೋಡೋದಾದರೆ, ಕರ್ನಾಟಕದಲ್ಲಿ ಅಶೋಕನ ಒಟ್ಟು ಹದಿನಾಲ್ಕರಿಂದ ಹದಿನೇಳು ಶಾಸನಗಳು ಕಂಡುಬಂದಿರುವುದನ್ನು ನಾವು ನೋಡಬಹುದಾಗಿದೆ. ಸ್ಥಳಗಳ ಆಧಾರದ ಮೇಲೆ ಸಂಖ್ಯೆ ಏರುಪೇರಾಗಿರುವುದನ್ನು ನಾವು ಸಹ ಕಾಣಬಹುದಾಗಿದೆ. ಕೆಲವೊಂದು ಪುಸ್ತಕಗಳಲ್ಲಿ ಹದಿನಾಲ್ಕು ಅಂತ ಹೇಳಿದರೆ, ಇನ್ನು ಕೆಲವು ಪುಸ್ತಕಗಳಲ್ಲಿ ಹದಿನೇಳು ಅಂತ ತಿಳಿಸಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಅಶೋಕನ ಎಲ್ಲ ಶಾಸನಗಳು ಪ್ರಾಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ಇರುವುದನ್ನು ನಾವು ಕಾಣಬಹುದಾಗಿದೆ.
ಈ ಅಶೋಕನು ಕರ್ನಾಟಕದಲ್ಲಿ ಧರ್ಮ ಮಹಾಮಾತ್ರರ ನೇಮಕವನ್ನು ಮಾಡಿದ್ದ. ಅಂದರೆ ಧರ್ಮವನ್ನು ಪ್ರಚಾರ ಮಾಡೋಕ್ಕೆ ಅಧಿಕಾರಿಗಳನ್ನು ನೇಮಿಸಿದ್ದ ಅನ್ನುವಂಥ ಒಂದು ಉಲ್ಲೇಖಗಳಿರುವುದನ್ನು ನಾವು ಕಾಣಬಹುದಾಗಿದೆ. ಅಶೋಕನು ಕೇವಲ ರಾಜನಾಗಿರದೆ ಒಬ್ಬ ಸುಧಾರಕನಾಗಿದ್ದ. ಕರ್ನಾಟಕದ ಭಾಗಗಳಲ್ಲಿ ಧರ್ಮ ಪ್ರಚಾರ ಮಾಡಲು ಮತ್ತು ಜನರ ನಡುವೆ ಶಾಂತಿಯನ್ನು ಕಾಪಾಡಲು ಧರ್ಮ ಮಹಾಮಾತರು ಎಂಬ ಅಧಿಕಾರಿಗಳನ್ನು ನೇಮಿಸಿದ್ದನಂತೇಳಿ ಅನೇಕ ಕೃತಿಗಳಲ್ಲಿ ಉಲ್ಲೇಖ ಇರುವುದನ್ನು ನಾವು ನೋಡಬಹುದಾಗಿದೆ. ತಮ್ಮ ಶಾಸನಗಳ ಮೂಲಕ ಅಶೋಕನು ಕರ್ನಾಟಕದ ಜನರಿಗೆ ತಂದೆ ತಾಯಿಯನ್ನು ಗೌರವಿಸುವುದು, ಪ್ರಾಣಿ ಹಿಂಸೆ ಮಾಡದಿರುವುದು ಮತ್ತು ಸತ್ಯ ನುಡಿಯುವುದು ಎಂಬ ನೀತಿಗಳನ್ನು ಬೋಧಿಸಿರುವುದನ್ನು ಸಹ ಅನೇಕ ಶಾಸನಗಳಲ್ಲಿ ನಾವು ಕಾಣಬಹುದಾಗಿದೆ. ಈ ಇದಕ್ಕೆ ಸಂಬಂಧಪಟ್ಟಂತೆ ಅಶೋಕನ ಶಿಲಾಶಾಸನಗಳಿಗೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಸಿಕ್ಕಿವೆ ಅಂತ ಆ ಸ್ಥಳಗಳನ್ನು ನೋಡೋದಾದರೆ ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಸಿಕ್ಕಿರುವಂಥ ಶಾಸನಗಳನ್ನು ನಾವು ನೋಡಬಹುದಾಗಿದೆ. ಇಲ್ಲಿನ ಶಾಸನದಲ್ಲಿ ಮೊದಲ ಬಾರಿಗೆ ಅಶೋಕನ ಹೆಸರು ದೇವನಾಂಪ್ರಿಯ ಅಶೋಕ ಎಂದು ಉಲ್ಲೇಖಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನು ಚಿತ್ರದುರ್ಗದ ಬ್ರಹ್ಮಗಿರಿ, ಸಿದ್ದಾಪುರ, ಜಟ್ಟಿಂಗ ರಾಮೇಶ್ವರದಲ್ಲಿ ಶಿಲಾ ಅಶೋಕನ ಶಿಲಾಶಾಸನಗಳು ಸಿಕ್ಕಿರುವುದನ್ನು ನಾವು ನೋಡಬಹುದಾಗಿದೆ. ಅದೇ ರೀತಿ ಬಳ್ಳಾರಿ ಜಿಲ್ಲೆಯ ನಿಟ್ಟೂರು, ಉಡೇಗೋಳಂನಲ್ಲಿ ಸಿಕ್ಕಿರುವುದನ್ನು ಸಹ ಕಾಣಬಹುದಾಗಿದೆ. ಕೊಪ್ಪಳ ಜಿಲ್ಲೆಯ ಪಲ್ಕಿಗುಂಡು ಗವಿಮಠ, ಕಲಬುರಗಿಯ ಸನ್ನತಿ. ಈ ಶಾಸನದ ಪ್ರಾಮುಖ್ಯತೆ ಅಥವಾ ಮಹತ್ವ ಏನು ಅಂತೇಳಿ ನೋಡೋದಾದರೆ ಇಲ್ಲಿನ ಅಶೋಕನ ಚತುರ್ದಶ ಶಿಲಾಶಾಸನಗಳು ಅಂದರೆ ಹದಿನಾಲ್ಕು ಶಾಸನಗಳ ಪತ್ತೆಯಾಗಿದ್ದು, ಇಲ್ಲಿನ ಶಾಸನದಲ್ಲಿ ಒಂದು ಶಾಸನದಲ್ಲಿ ಅಶೋಕನ ಭಾವಚಿತ್ರ ಕೆತ್ತನೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನು ಶಾಸನಗಳ ವಿಧಗಳು ಮತ್ತು ಭಾಷಾ ವೈವಿಧ್ಯ ಅಂದರೆ ಅಶೋಕನ ಶಾಸನಗಳು ಮತ್ತು ಭಾಷಾ ವೈವಿಧ್ಯವನ್ನು ನೋಡೋದಾದರೆ ಅಶೋಕನ ಶಾಸನಗಳನ್ನು ಅವುಗಳ ಗಾತ್ರ ಮತ್ತು ಪ್ರಾಮುಖ್ಯತೆಯ ಮೇಲೆ ವಿಂಗಡಿಸಲಾಗಿದೆ. ಅದನ್ನು ಎರಡು ರೀತಿಯಲ್ಲಿ ವಿಂಗಡಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಎರಡು ರೀತಿಯಲ್ಲಿ ವಿಂಗಡಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದು ಲಘು ಶಿಲಾಶಾಸನಗಳು. ಕರ್ನಾಟಕದಲ್ಲಿ ದೊರೆತಿರುವಂಥ ಹೆಚ್ಚಿನ ಶಾಸನಗಳು ಈ ವರ್ಗಕ್ಕೆ ಸೇರಿದ್ದು, ಇವುಗಳಲ್ಲಿ ಅಶೋಕನ ವೈಯಕ್ತಿಕ ನಂಬಿಕೆಗಳು ಮತ್ತು ಸ್ಥಳೀಯ ಆಡಳಿತ ಬಗ್ಗೆ ಉಲ್ಲೇಖ ಇರುವುದನ್ನು ಕಾಣಬಹುದಾಗಿದೆ ಲಘು ಶಿಲಾಶಾಸನಗಳಲ್ಲಿ. ಇನ್ನು ಲಿಪಿ ಮತ್ತು ಭಾಷೆಯ ವಿಶೇಷತೆಯನ್ನು ನಾವು ನೋಡೋದಾದರೆ ಕರ್ನಾಟಕದ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿದ್ದರೂ ಸಹ ಅವುಗಳಲ್ಲಿ ಕೆಲವು ದೇಶೀಯ ಪದಗಳ ಬಳಕೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಇದು ಆ ಕಾಲದ ಕನ್ನಡದ ಆದಿರೂಪದ ಮೇಲೆ ಬೆಳಕು ಚೆಲ್ಲಿರುವುದನ್ನು ಸಹ ನೋಡಬಹುದಾಗಿದೆ. ಇನ್ನು ಸನ್ನತಿಯ ಶಾಸನದ ಒಂದು ಪ್ರಾಮುಖ್ಯತೆಯನ್ನು ನೋಡೋದಾದರೆ ಕಲಬುರಗಿ ಜಿಲ್ಲೆಯ ಸನ್ನತಿಯ ಶಾಸನ.
ಕಲಬುರಗಿಯ ಭೀಮಾ ನದಿಯ ದಡದಲ್ಲಿರುವಂಥ ಸನ್ನತಿ ಅಂದರೆ ಈಗಿನ ಕನಗನಹಳ್ಳಿ ಭಾರತದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ತಾಣವಾಗಿರುವುದನ್ನು ಕಾಣಬಹುದಾಗಿದೆ ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ. ಈ ಸನ್ನತಿ ಶಾಸನದಲ್ಲಿ ಅಶೋಕನ ಏಕೈಕ ಭಾವಚಿತ್ರ ಸಿಕ್ಕಿರೋದನ್ನು ನಾವು ನೋಡಬಹುದಾಗಿದೆ. ವಿಶ್ವದಾದ್ಯಂತ ಸಾಮ್ರಾಟ್ ಅಶೋಕನ ಹೆಸರು ಶಾಸನಗಳೇ ಸಿಗುತ್ತದೆ, ಆದರೆ ಅಶೋಕನ ಕೆತ್ತನೆಯ ಭಾವಚಿತ್ರ ಸಿಕ್ಕಿರುವ ಏಕೈಕ ಸ್ಥಳ ಸನ್ನತಿಯಾಗಿದೆ. ಇಲ್ಲಿ ಕಲ್ಲಿನ ಮೇಲೆ ಅಶೋಕನು ತನ್ನ ರಾಣಿಯರೊಂದಿಗೆ ಇರುವ ಚಿತ್ರವಿದ್ದು, ಕೆಳಗೆ ಬ್ರಾಹ್ಮಿ ಲಿಪಿಯಲ್ಲಿ ಅಂದರೆ ಆ ಶಾಸನದ ಕೆಳಗೆ ರಾಯ ಅಶೋಕ ಎಂದು ಬರೆಯಲಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಆ ಭಾವಚಿತ್ರದ ಕೆಳಗಡೆ ರಾಯ ಅಶೋಕ ಅನ್ನುವಂಥ ಒಂದು ಬರೆದಿರುವುದನ್ನು ನಾವು ನೋಡಬಹುದಾಗಿದೆ. ಆ ಚಿತ್ರವನ್ನು ಇಲ್ಲಿ ಗಮನಿಸಬಹುದಾಗಿದೆ. ಈ ಶಿಲ್ಪದಲ್ಲಿ ಅಶೋಕನು ತನ್ನ ರಾಣಿಯರೊಂದಿಗೆ ಇರುವುದನ್ನು ಕಾಣಬಹುದು ಕಾಣಬಹುದಾಗಿದೆ. ಶಿಲ್ಪದ ಕೆಳಗೆ ರಾಯ ಅಶೋಕ ಅಂತೇಳಿ ಬರೆಯಲಾಗಿದೆ ಅಂತೇಳಿ ಪತ್ತೆ ಮಾಡಲಾಗಿದೆ. ಇನ್ನು ಸನ್ನತಿಯ ಬೌದ್ಧ ಸ್ತೂಪದ ಅವಶೇಷಗಳು, ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರುವಂಥ ಈ ಸನ್ನತಿಯ ಬೌದ್ಧ ಸ್ತೂಪದ ಅವಶೇಷಗಳನ್ನು ನಾವು ನೋಡಬಹುದಾಗಿದೆ. ಸನ್ನತಿಯಲ್ಲಿ ಮೌರ್ಯರ ಕಾಲದ ಭವ್ಯವಾದ ಬೌದ್ಧ ಸ್ತೂಪದ ಅಡಿಪಾಯ ಮತ್ತು ಕೆತ್ತನೆಗಳನ್ನು ಕಾಣಬಹುದು. ಇದು ದಕ್ಷಿಣ ಭಾರತದ ಬೌದ್ಧ ಧರ್ಮದ ಅತಿ ದೊಡ್ಡ ಕೇಂದ್ರಗಳಲ್ಲಿ ಒಂದಾಗಿತ್ತು ಅಂತೇಳಿ ಅನೇಕ ಇತಿಹಾಸಕಾರರು ಊಹಿಸಿದ್ದಾರೆ. ಇನ್ನು ಮಸ್ಕಿ ಶಿಲಾಶಾಸನ, ರಾಯಚೂರು ಜಿಲ್ಲೆಯಲ್ಲಿ ಸಿಕ್ಕಿರುವಂಥ ಮಸ್ಕಿ ಶಿಲಾಶಾಸನದ ಒಂದು ಚಿತ್ರಣವನ್ನು ಇಲ್ಲಿ ನೋಡಬಹುದಾಗಿದೆ. ಇತಿಹಾಸದಲ್ಲಿ ಒಂದು ಹೊಸ ಮೈಲುಗಲ್ಲು ಸೃಷ್ಟಿಸಿದಂಥ ಶಾಸನ ಅಂತೇಳಿದರೆ ತಪ್ಪಾಗಲ್ಲ. ಅಶೋಕನನ್ನು ದೇವನಾಂಪ್ರಿಯ ಅಶೋಕ ಎಂದು ಹೆಸರಿಸಿದಂಥ ಮೊದಲ ಶಾಸನ ಯಾವುದು ಅಂತಂದರೆ ಅದು ಮಸ್ಕಿ ಶಿಲಾಶಾಸನ. ಇದು ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರ್ತದೆ. ಆ ಶಾಸನದ ಒಂದು ಚಿತ್ರಣ ಇಲ್ಲಿರುವುದನ್ನು ನಾವು ಗಮನಿಸಬಹುದಾಗಿದೆ. ಅಶೋಕನ ಅನೇಕ ಧರ್ಮಶಾಸನಗಳಲ್ಲಿ ಅವನ ಹೆಸರನ್ನು ಉಲ್ಲೇಖಿಸಿರುವಂಥ ಎರಡು ಶಾಸನಗಳು ದೊರೆತಿವೆ. ಒಂದು ಮಧ್ಯಪ್ರದೇಶ್ ರಾಜ್ಯದ ದತಿಯಾ ಜಿಲ್ಲೆಯ ಗುಜ್ಜಾರ ಎಂಬ ಊರಿನಲ್ಲಿ ಇತ್ತೀಚೆಗೆ ಉಪಲಭ್ಯವಾದದ್ದು. ಇನ್ನೊಂದು ಮಸ್ಕಿ ಶಾಸನ. ಈ ಎರಡೂ ಶಾಸನಗಳು ಅತ್ಯಂತ ಹೆಚ್ಚು ಮಹತ್ವವನ್ನು ಹೊಂದಿರುವಂಥ ಶಾಸನಗಳಾಗಿವೆ. ಒಂದು ಮಸ್ಕಿ ಶಾಸನ, ಇನ್ನೊಂದು ಮಧ್ಯಪ್ರದೇಶ ರಾಜ್ಯದ ದತಿಯಾ ಜಿಲ್ಲೆಯ ಗುಜ್ಜಾರ ಎನ್ನುವಂಥ ಸ್ಥಳದಲ್ಲಿ ಸಿಕ್ಕಿರುವಂಥ ಶಾಸನ. ಅವನ ಶಾಸನಗಳಲ್ಲಿ ಸಾಮಾನ್ಯವಾಗಿ ಬರುವ ದೇವನಾಂಪ್ರಿಯ, ದೇವತೆಗಳಲ್ಲಿ ಪ್ರಿಯನು, ದೇವನಾಂಪ್ರಿಯ ಅಂತಂದರೆ ದೇವತೆಗಳಲ್ಲಿ ಪ್ರಿಯವಾದವನು, ದೇವತೆಗಳಿಗೆ ಪ್ರಿಯವಾದವನು ಎಂಬ ಬಿರುದಿನ ಜೊತೆಗೆ ಶಾಸನಗಳಲ್ಲಿ ಅಶೋಕನ ಎಂಬ ವೈಯಕ್ತಿಕ ಹೆಸರು ಉಕ್ತವಾಗಿದೆ. ಆದುದರಿಂದ ಈ ಮಸ್ಕಿ ಶಾಸನವು ಅತಿ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ. ಈ ಶಾಸನದಲ್ಲಿ ಬರುವ ವಿಷಯ ಮತ್ತು ಶೈಲಿಗಳಲ್ಲಿ ಬಹುಮಟ್ಟಿಗೆ ರೂಪನಾಥ್ ಮತ್ತು ಸಹಸ್ರಮ ಶಾಸನಗಳನ್ನು ಹೋಲುವುದರಿಂದ ಇದು ಅವನ ಆಳ್ವಿಕೆಯ ಹದಿಮೂರನೇ ವರ್ಷ ಕ್ರಿಸ್ತಪೂರ್ವ ಇನ್ನೂರ ಅರವತ್ತರಲ್ಲಿ ನಿರ್ಮಿತವಾದುದು ಅಂತೇಳಿ ಹೇಳಬಹುದಾಗಿದೆ.
ನಿಟ್ಟೂರಿನ ಅಶೋಕನ ಸಣ್ಣ ಶಿಲಾಶಾಸನವನ್ನು ನಾವು ನೋಡಬಹುದಾಗಿದೆ. ಹಾಗೆಯೇ ಅಶೋಕನ ಇನ್ನಿತರ ಶಾಸನಗಳು, ನಿಟ್ಟೂರಿನಲ್ಲಿ ಸಿಕ್ಕಿರುವಂಥ ಶಾಸನಗಳನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ. ಇನ್ನು ಬ್ರಹ್ಮಗಿರಿ ಶಿಲಾಶಾಸನವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಬ್ರಹ್ಮಗಿರಿಯಲ್ಲಿರುವಂಥ ಶಾಸನವು ಅತಿ ಪ್ರಮುಖವಾಗಿದ್ದು, ಇಲ್ಲೇ ಇಸಿಲ ಎಂಬ ಪದದ ಉಲ್ಲೇಖ ಇರುವುದನ್ನು ನಾವು ನೋಡಬಹುದಾಗಿದೆ. ಇದು ಬೃಹತ್ ಬಂಡೆಯ ಮೇಲೆ ಕೆತ್ತಲ್ಪಟ್ಟಿದ್ದು, ಈ ಶಾಸನವನ್ನು ಕೆತ್ತಿದವನು ಚಪದ ಎಂಬ ಲಿಪಿಕಾರ ಎನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವುದನ್ನು ನಾವು ನೋಡಬಹುದಾಗಿದೆ. ನೋಡಿ, ಇಲ್ಲಿ ಕನ್ನಡದ ಅಕ್ಷರಗಳು ಸಹ ಇರುವುದನ್ನು ನಾವು ಕಾಣಬಹುದಾಗಿದೆ. ಸ ಮತ್ತು ಗ ರೀತಿಯೆಲ್ಲ ಎರಡು ಮೂರು ಮೂರು ಎರಡು ಮೂರು ಅಕ್ಷರಗಳು ಸ್ಪಷ್ಟವಾಗಿ ಕನ್ನಡದ ಅಕ್ಷರಗಳಂತೇಳಿ ನಮಗೆ ಕಾಣುವುದನ್ನು ನೋಡಬಹುದು. ಇನ್ನು ಕೊಪ್ಪಳ ಜಿಲ್ಲೆಯ ಪಲ್ಕಿಗುಂಡು ಮತ್ತು ಗವಿಮಠ ಶಾಸನಗಳ ಇವುಗಳ ಒಂದು ಚಿತ್ರಣವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಕೊಪ್ಪಳ ಜಿಲ್ಲೆಯ ಈ ತಾಣಗಳಲ್ಲಿ ಅಶೋಕನ ಶಾಸನಗಳು ಗುಹೆ ಮತ್ತು ಬಂಡೆಗಳ ಮೇಲೆ ಕಂಡುಬರ್ತವೆ. ಇವು ಮೌರ್ಯರ ಬೌದ್ಧ ಧರ್ಮದ ಪ್ರಚಾರಕ್ಕೆ ಸಾಕ್ಷಿಯಾಗಿರುವುದನ್ನು ನಾವು ನೋಡಬಹುದಾಗಿದೆ. ಗವಿಮಠದ ಬಂಡೆ ಶಾಸನ, ಕೊಪ್ಪಳ ಜಿಲ್ಲೆಯಲ್ಲಿರುವಂಥ ಗವಿಮಠದ ಬಂಡೆ ಶಾಸನ. ಗವಿಮಠದ ಬಳಿ ಇರುವಂಥ ಈ ಬಂಡೆ ಶಾಸನವು ಅಶೋಕನ ಧರ್ಮ ನೀತಿಗಳನ್ನು ಸ್ಥಳೀಯರಿಗೆ ತಿಳಿಸಲು ಕೆತ್ತಲಾಗಿತ್ತು ಅಂತೇಳಿ ಹೇಳಲಾಗುತ್ತದೆ. ಎಲ್ಲರಿಗೂ ಕಾಣುವಂತೆ ಒಂದು ಬಂಡೆ ಶಾಸನ ಇಲ್ಲಿರುವುದನ್ನು ನಾವು ನೋಡಬಹುದಾಗಿದೆ. ಅಂದರೆ ಸ್ಥಳೀಯರೆಲ್ಲರಿಗೂ ಜನರಿಗೆ ಕಾಣುವ ರೀತಿ ಕೆತ್ತಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಮೌರ್ಯರ ಆಡಳಿತ ಕೇಂದ್ರಗಳನ್ನು ನಾವು ನೋಡೋದಾದರೆ ಸುವರ್ಣಗಿರಿ, ಇದು ದಕ್ಷಿಣ ಪ್ರಾಂತ್ಯದ ರಾಜಧಾನಿಯಾಗಿತ್ತು. ಇದನ್ನು ಹಿಂದಿನ ಕನಕಗಿರಿ ಅಂತೇಳಿ ಗುರುತಿಸಲಾಗುತ್ತದೆ. ಇನ್ನೊಂದು ಮತ್ತೊಂದು ಪ್ರಮುಖ ಆಡಳಿತ ಕೇಂದ್ರ ಅಂತಂದರೆ ಇಸಿಲ. ಬ್ರಹ್ಮಗಿರಿ ಶಾಸನದ ಪ್ರಕಾರ ಇದು ಒಂದು ಪ್ರಮುಖ ಆಡಳಿತ ಕೇಂದ್ರ ಆಗಿತ್ತು ಅಂತೇಳಿ ಹೇಳಲಾಗಿದೆ. ಇಸಿಲ ಎಂಬ ಕುತೂಹಲಕಾರಿ ಹೆಸರಿನ ಬಗ್ಗೆ ತಿಳಿದುಕೊಳ್ಳೋದಾದರೆ ಚಿತ್ರದುರ್ಗ ಬ್ರಹ್ಮಗಿರಿ ಶಾಸನದಲ್ಲಿ ಚಿತ್ರದುರ್ಗದ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲ ಎಂಬ ಪದದ ಉಲ್ಲೇಖ ಇರುವುದನ್ನು ನಾವು ನೋಡಬಹುದಾಗಿದೆ. ಇದರ ವಿಶೇಷತೆ ಏನು ಅಂತಂದರೆ ಇದು ಕರ್ನಾಟಕದ ಅತ್ಯಂತ ಹಳೆಯ ದಾಖಲಿತ ನಗರದ ಹೆಸರಾಗಿದೆ. ನಾನು ಕಳೆದ ತರಗತಿಯಲ್ಲೂ ಸಹ ಇಸಿಲ ಎಂಬ ಆಡಳಿತ ಕೇಂದ್ರದ ಬಗ್ಗೆ ತಿಳಿಸ್ಕೊಟ್ಟೆ. ಇದು ಕರ್ನಾಟಕದಲ್ಲಿ ಅತ್ಯಂತ ಹಳೆಯ ದಾಖಲಾದಂಥ ಒಂದು ನಗರದ ಹೆಸರಾಗಿದೆ, ಆಡಳಿತ ಕೇಂದ್ರದ ಹೆಸರಾಗಿದೆ. ಈ ಇಸಿಲ ಎಂಬ ಪದದ ಅರ್ಥವನ್ನು ನೋಡೋದಾದರೆ ವಿದ್ವಾಂಸರ ಪ್ರಕಾರ ಇಸಿಲ ಎಂಬುದು ಹಳಗನ್ನಡ ಅಥವಾ ಪೂರ್ವ ಪೂರ್ವದ ಕನ್ನಡ ಪದವಾಗಿದ್ದು ಬಾಣಗಳನ್ನು ಬಿಡುವ ಸ್ಥಳ ಅಥವಾ ಬಾಣಗಳನ್ನು ಎಸೆಯುವಂಥ ಸ್ಥಳ ಎಂಬ ಅರ್ಥವನ್ನು ನೀಡುತ್ತದೆ. ಇದು ಮೌರ್ಯರ ಕಾಲದಲ್ಲಿ ಇಲ್ಲಿ ಒಂದು ಸ್ಥಳೀಯ ಆಡಳಿತ ವ್ಯವಸ್ಥೆ ಇತ್ತು ಎಂಬುದನ್ನು ತೋರಿಸುತ್ತದೆ ಎಂಬುದು ಅನೇಕ ಇತಿಹಾಸಕಾರರ ಅಭಿಪ್ರಾಯವಾಗಿದೆ. ಇನ್ನು ಮೌರ್ಯರು ದಕ್ಷಿಣದತ್ತ ಬರಲು ಪ್ರಮುಖ ಕಾರಣಗಳಲ್ಲಿ ಒಂದು ಏನು ಅಂತಂದರೆ ಬಂಗಾರ.
ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಕುರುಹುಗಳು ಸಿಕ್ಕಿರುವುದನ್ನು ನಾವು ನೋಡಬಹುದಾಗಿದೆ. ಸುವರ್ಣಗಿರಿ ಮತ್ತು ಬಂಗಾರದ ಆಕರ್ಷಣೆ ಈ ಎರಡೂ ಅಂಶಗಳು ಸಹ ಮೌರ್ಯರು ಕರ್ನಾಟಕದೆಡೆಗೆ ಅಥವಾ ದಕ್ಷಿಣ ಭಾರತದೆಡೆಗೆ ಅವರು ಬರಲು ಪ್ರಮುಖ ಕಾರಣವಾಗಿದೆ ಅಂತೇಳಿ ಹೇಳಲಾಗುತ್ತದೆ. ಹಟ್ಟಿ ಚಿನ್ನದ ಗಣಿ. ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿಗಳು ಅತ್ಯಂತ ಪುರಾತನವಾಗಿದ್ದು ಮೌರ್ಯರ ದಕ್ಷಿಣ ರಾಜಧಾನಿ ಸುವರ್ಣಗಿರಿ. ಅಂದರೆ ಮೌರ್ಯರ ದಕ್ಷಿಣದ ರಾಜಧಾನಿ ಯಾವುದಾಗಿತ್ತಂದರೆ ಸುವರ್ಣಗಿರಿ. ಇದರರ್ಥ ಬಂಗಾರದ ಬೆಟ್ಟ. ಸುವರ್ಣ ಅಂತಂದರೆ ಬಂಗಾರ ಎಂಬುವಂಥ ಅರ್ಥವನ್ನು ನೀಡ್ತದೆ. ಇದು ಮೌರ್ಯರ ದಕ್ಷಿಣದ ರಾಜಧಾನಿಯಾಗಿತ್ತು ಅಂತೇಳಿ ಹೇಳಲಾಗುತ್ತದೆ. ಇಂದಿನ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಬಳಿ ಇರುವಂತಹ ಈ ಒಂದು ಹಟ್ಟಿ ಚಿನ್ನ ಈ ಸುವರ್ಣಗಿರಿ ಇತ್ತು ಅಂತೇಳಿ ನಂಬಲಾಗಿದೆ. ಬಂಗಾರದ ಮೇಲಿನ ನಿಯಂತ್ರಣಕ್ಕಾಗಿ ಮೌರ್ಯರು ಈ ಭಾಗವನ್ನು ಆಯ್ದುಕೊಂಡರು ಅಂತೇಳಿ ಅನೇಕ ಇತಿಹಾಸಕಾರರು ಅಭಿಪ್ರಾಯಪಟ್ಟಿರುವುದನ್ನು ನೋಡಬಹುದಾಗಿದೆ. ಇನ್ನು ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಮೌರ್ಯರ ಧರ್ಮ ಮತ್ತು ಕಲೆಯನ್ನು ನೋಡೋದಾದರೆ ಬೌದ್ಧ ಧರ್ಮ. ಅಶೋಕನು ಕಳಿಂಗ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲು ಕರ್ನಾಟಕಕ್ಕೆ ಮಹಾದೇವ ಎಂಬ ಬೌದ್ಧ ಭಿಕ್ಷುವನ್ನು ಕಳಿಸಲಾಗಿತ್ತು ಅಂತೇಳಿ ಕಳಿಸಿದ್ದನು ಅಂತೇಳಿ ಅನೇಕ ಉಲ್ಲೇಖಗಳು ಮತ್ತು ಮಾಹಿತಿ ಸಿಕ್ಕಿರುವುದನ್ನು ನಾವು ಕಾಣಬಹುದಾಗಿದೆ. ಪ್ರಮುಖವಾಗಿ ಎರಡು ಪ್ರದೇಶಕ್ಕೆ ಈ ಬೌದ್ಧ ಭಿಕ್ಷುಗಳನ್ನು ಕಳಿಸ್ತಾನೆ, ಒಂದು ಬನವಾಸಿ ಮತ್ತು ಮಹಿಷಮಂಡಲಕ್ಕೆ. ಇನ್ನು ಕಲೆಗೆ ಸಂಬಂಧಿಸಿದಂತೆ ನೋಡೋದಾದರೆ ಸನ್ನತಿಯಲ್ಲಿ ದೊರೆತಿರುವಂತಹ ಅನೇಕ ಸ್ತೂಪಗಳು ಮತ್ತು ಕೆತ್ತನೆಗಳು ಮೌರ್ಯರ ಕಾಲದ ಕಲೆಗೆ ಅತ್ಯುತ್ತಮ ಉದಾಹರಣೆಗಳಾಗಿದ್ದು, ಇಲ್ಲಿ ಅಶೋಕನ ಶಿಲ್ಪಕಲೆಯ ಚಿತ್ರವೂ ಸಹ ಇರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನು ಧರ್ಮವನ್ನು ನೋಡೋದಾದರೆ ಮೌರ್ಯರ ಕಾಲದ ಧರ್ಮವನ್ನು ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ ವೈಜಯಂತಿ ಅಂತ ಸಹ ಕರೆಯಲಾಗುತ್ತಿತ್ತು. ಮೌರ್ಯ ಕಾಲದಲ್ಲೇ ಇದು ಪ್ರಸಿದ್ಧವಾಗಿತ್ತು. ಈ ಬೌದ್ಧ ಗ್ರಂಥವಾದಂತಹ ಮಹಾವಂಶದ ಪ್ರಕಾರ ಅಶೋಕನು ರಕ್ಷಿತ ಎಂಬ ಬೌದ್ಧ ಭಿಕ್ಷುವನ್ನು ಬನವಾಸಿಗೆ ಕಳುಹಿಸಿದ್ದನು ಅನ್ನುವಂಥ ಉಲ್ಲೇಖ ಇರುವುದನ್ನು ನಾವು ನೋಡಬಹುದಾಗಿದೆ. ಇಲ್ಲಿನ ಮಧುಕೇಶ್ವರ ದೇವಾಲಯದ ಆವರಣದಲ್ಲಿ ಮೌರ್ಯರ ಕಾಲದ ಕೆಲವು ಅವಶೇಷಗಳು ಮತ್ತು ಬೌದ್ಧ ಸ್ತೂಪದ ಕುರುಹುಗಳು ಪತ್ತೆಯಾಗಿರುವುದು ಇದಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದೆ. ಇನ್ನು ಇಷ್ಟೆಲ್ಲ ಮಾಹಿತಿಯನ್ನು ತಿಳ್ಕೊಂಡ್ಮೇಲೆ ಪರೀಕ್ಷಾ ದೃಷ್ಟಿಯಿಂದ ನೆನಪಿಡಬೇಕಾದಂಥ ಪ್ರಮುಖ ಅಂಶಗಳೇನು ಅಂತ ನೋಡೋದಾದರೆ, ಮೊದಲ ರಾಜವಂಶ ಕರ್ನಾಟಕವನ್ನು ಆಳಿದ ಮೊದಲ ಐತಿಹಾಸಿಕ ರಾಜಮನೆತನ ಮೌರ್ಯರಾಗಿದ್ದಾರೆ. ಮಾಸ್ಕಿ ಶಾಸನದ ಒಂದು ವಿಶೇಷತೆಯನ್ನು ನಾವು ನೋಡೋದಾದರೆ ಅಶೋಕನ ಹೆಸರನ್ನು ದೃಢಪಡಿಸಿದಂಥ ಮೊದಲ ಶಾಸನ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಇದನ್ನು ಸಿ ಬೀಡನ್ ಅವರಿನ್ ಅವರು ಪತ್ತೆ ಮಾಡ್ತಾರೆ. ಇನ್ನು ಶ್ರವಣಬೆಳಗೊಳ ಚಂದ್ರಗುಪ್ತ ಮೌರ್ಯನಿಗೆ ಸಂಬಂಧಿಸಿದ ದಕ್ಷಿಣದ ಪ್ರಮುಖ ಜೈನ ಕೇಂದ್ರವಾಗಿದ್ದು, ಇದು ಅತಿ ಹೆಚ್ಚು ಮಾಹಿತಿಯನ್ನು ಚಂದ್ರಗುಪ್ತ ಮೌರ್ಯನು ಸಹ ಲೇಖನ ವೃತ್ತ ಕೈಗೊಂಡಿದ್ದರ ಬಗ್ಗೆ ತಿಳಿಸಿಕೊಡುವಂಥ ಒಂದು ಸ್ಥಳವಾಗಿದೆ. ಇನ್ನು ಲಿಪಿ, ಅಶೋಕನ ಶಾಸನಗಳನ್ನು ಓದಲು ಮೊದಲು ಯಶಸ್ವಿಯಾದಂಥವರು ಜೇಮ್ಸ್ ಪ್ರಿನ್ಸೆಪ್ ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಈ ಒಂದು ಶಾಸನವನ್ನು ಓದುವುದರ ಮೂಲಕ, ಮಸ್ಕಿ ಶಾಸನವನ್ನು ಓದುವುದರ ಮೂಲಕ ಇತಿಹಾಸದ ಒಂದು ದಿಕ್ಕನ್ನೇ ಬದಲಾವಣೆ ಮಾಡಲಿಕ್ಕೆ ಕಾರಣ ಆಗುತ್ತೆ.
ಇನ್ನು ಶಾಸನಗಳ ಪತ್ತೆ ಮತ್ತು ಇತಿಹಾಸವನ್ನು ನಾವು ನೋಡೋದಾದರೆ, ಮೌರ್ಯರ ಇತಿಹಾಸವನ್ನು ಕರ್ನಾಟಕದಲ್ಲಿ ಪುನರ್ನಿರ್ಮಿಸಲು ಶ್ರಮಿಸಿದಂಥ ಪ್ರಮುಖ ವ್ಯಕ್ತಿಗಳು ಮತ್ತು ಘಟನೆಗಳನ್ನು ನಾವು ನೋಡೋದಾದರೆ, ಸಿ ಬೀಡನ್ರವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ರಾಯಚೂರಿನ ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿದರು. ಅಲ್ಲಿಯವರೆಗೆ ಇತಿಹಾಸಕಾರರಿಗೆ ದೇವನಾಂಪ್ರಿಯ ಪ್ರಿಯದರ್ಶಿ ಎಂದರೆ ಯಾರು ಎಂಬ ಗೊಂದಲವಿತ್ತು. ಈ ಶಾಸನದಲ್ಲಿ ದೇವನಾಂಪ್ರಿಯ ಅಶೋಕ ಎಂಬ ಹೆಸರಿದ್ದರಿಂದ ಅಶೋಕನೇ ಪ್ರಿಯದರ್ಶಿ ಎಂದು ಅಂತೇಳಿ ಖಚಿತ ಆಗಿರೋದನ್ನು ನಾವು ಈ ಮಸ್ಕಿ ಶಾಸನದಲ್ಲಿ ಕಾಣಬಹುದಾಗಿದೆ. ಬಿ ಎಲ್ ರೈಸ್ರವರು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಚಿತ್ರದುರ್ಗದ ಬ್ರಹ್ಮಗಿರಿ, ಸಿದ್ದಾಪುರ ಮತ್ತು ಜಟಿಂಗರಾಮೇಶ್ವರ ಶಾಸನಗಳನ್ನು ಪತ್ತೆ ಮಾಡ್ತಾರೆ ಮೌರ್ಯರ ಕಾಲಕ್ಕೆ ಸಂಬಂಧಿಸಿದಂತೆ. ಇನ್ನು ಬ್ರಹ್ಮಗಿರಿ ಶಾಸನದ ವಿಶೇಷತೆ ಏನು ಅಂತಂದರೆ, ಈ ಶಾಸನವು ಅಶೋಕನ ವೈಯಕ್ತಿಕ ಜೀವನದ ಬಗ್ಗೆ ಒಂದು ಪ್ರಮುಖ ಸುಳಿವು ನೀಡಿರುವುದನ್ನು ಕಾಣಬಹುದಾಗಿದೆ. ಇಲ್ಲಿ ಅಶೋಕನು ತಾನು ಬೌದ್ಧ ಧರ್ಮಕ್ಕೆ ಸೇರಿದ ಉಪಾಸಕ ಎಂದು ಕರೆದುಕೊಂಡಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಬ್ರಹ್ಮಗಿರಿ ಶಾಸನದ ಕೊನೆಯಲ್ಲಿ ಚಪದ ಎಂಬ ಚಪದ ಎಂಬ ಲಿಪಿಕಾರನ ಹೆಸರಿರುವುದನ್ನು ನಾವು ಸಹ ನೋಡಬಹುದಾಗಿದೆ. ಅವನು ಈ ಶಾಸನವನ್ನು ಕೆತ್ತಿದವನು. ವಿಶೇಷ ಏನಂತಂದರೆ ಅವನು ತನ್ನ ಹೆಸರನ್ನು ಖರೋಷ್ಠಿ ಲಿಪಿಯಲ್ಲಿ ಬರೆದಿರುವುದನ್ನು ನಾವು ನೋಡಬಹುದಾಗಿದೆ. ಈ ಖರೋಷ್ಠಿ ಲಿಪಿ ವಾಯುವ್ಯ ಭಾರತದ ಲಿಪಿಯಾಗಿರುವುದನ್ನು ಲಿಪಿಯಾಗಿದೆ. ಇನ್ನು ಮೌರ್ಯರ ಕಾಲದ ಆರ್ಥಿಕ ವ್ಯವಸ್ಥೆಯನ್ನು ನಾವು ನೋಡೋದಾದರೆ, ಕರ್ನಾಟಕದ ಭಾಗಗಳಿಂದ ಮೌರ್ಯರು ಈ ಕೆಳಗಿನ ಸಂಪನ್ಮೂಲಗಳನ್ನು ಪಡಿತಾ ಇದ್ರು ಅಂತೇಳಿ ತಿಳಿಯಲಾಗುತ್ತದೆ. ಅದರಲ್ಲಿ ಕಬ್ಬಿಣ ಮತ್ತು ಉಕ್ಕು. ಚಿತ್ರದುರ್ಗ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಬ್ಬಿಣದ ಅದಿರು ಹೇರಳವಾಗಿತ್ತು. ಮೌರ್ಯರ ಸೈನ್ಯಕ್ಕೆ ಬೇಕಾದಂತಹ ಆಯುಧಗಳ ತಯಾರಿಕೆಗೆ ಇಲ್ಲಿಂದ ಕಚ್ಚಾ ವಸ್ತುಗಳು ಸರಬರಾಜಾಗುತ್ತಿದ್ದವು. ಇಂದಿಗೂ ಸಹ ಚಿತ್ರದುರ್ಗದ ಅನೇಕ ಸುತ್ತಮುತ್ತಲಿನ ಪ್ರದೇಶಗಳು ಕಬ್ಬಿಣದ ಅದಿರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು, ಹೆಚ್ಚು ಹೆಸರುವಾಸಿಯಾಗಿವೆ. ಆ ಕಾರಣದಿಂದಾಗಿ ಆ ಕಾಲದಲ್ಲಿಯೇ ಮೌರ್ಯರು ತಮ್ಮ ಸೈನ್ಯಕ್ಕೆ ಬೇಕಾದಂಥ ಆಯುಧಗಳನ್ನು ಇಲ್ಲಿಂದ ಪಡ್ಕೊಳ್ತಾ ಇದ್ರು ಅಥವಾ ಕಚ್ಚಾ ವಸ್ತುಗಳನ್ನು ಇಲ್ಲಿಂದ ಪಡ್ಕೋತಾ ಇದ್ರು ಅಂತೇಳಿ ಮಾಹಿತಿ ಇರುವುದನ್ನು ನಾವು ನೋಡಬಹುದು. ಶ್ರೀಗಂಧ ಮತ್ತು ಶ್ರೀಗಂಧ ಮತ್ತು ಸಾಂಬಾರ ಪದಾರ್ಥಗಳು. ದಕ್ಷಿಣ ಕರ್ನಾಟಕದ ಅರಣ್ಯಗಳಿಂದ ಶ್ರೀಗಂಧ ಮತ್ತು ಸಾಂಬಾರ ಪದಾರ್ಥಗಳನ್ನು ಉತ್ತರ ಭಾರತ ಮತ್ತು ವಿದೇಶಗಳಿಗೆ ರಫ್ತು ಮಾಡಲಾಗ್ತಿತ್ತು ಅಂತೇಳಿ ಹೇಳಲಾಗಿದೆ ಇವರ ಆರ್ಥಿಕ ವ್ಯವಸ್ಥೆಯಲ್ಲಿ. ಇನ್ನು ಅಶೋಕನ ಧರ್ಮ ಮತ್ತು ಕರ್ನಾಟಕದ ಸಾಮಾಜಿಕ ಬದಲಾವಣೆ ಕುರಿತು ನೋಡೋದಾದರೆ, ಅಶೋಕನ ಶಾಸನಗಳು ಕರ್ನಾಟಕದಲ್ಲಿ ಕೇವಲ ರಾಜಕೀಯ ಬದಲಾವಣೆಯನ್ನಲ್ಲದೆ ಸಾಮಾಜಿಕ ಬದಲಾವಣೆಯನ್ನು ಸಹ ತಂದಿರುವುದನ್ನು ನಾವು ಅನೇಕ ಶಾಸನಗಳ ಮೂಲಕ ತಿಳಿಯಬಹುದಾಗಿದೆ. ಅದರಲ್ಲಿ ಒಂದು ಮೌಲ್ಯ ಏನಂತಂದರೆ ಅಹಿಂಸೆ. ಪ್ರಾಣಿ ಬಲಿಯನ್ನು ನಿಷೇಧಿಸುವ ಮತ್ತು ಸಸ್ಯಾಹಾರವನ್ನು ಪ್ರೋತ್ಸಾಹಿಸುವ ಅಶೋಕನ ಆಜ್ಞೆಗಳು ಕರ್ನಾಟಕದ ಜನಜೀವನದ ಮೇಲೆ ಪ್ರಭಾವ ಬೀರಿದೆ ಅಂತೇಳಿ ಹೇಳಲಾಗಿದೆ. ಇನ್ನು ಸಾರ್ವಜನಿಕ ಕಲ್ಯಾಣಕ್ಕೆ ಸಂಬಂಧಿಸಿದಂತೆ ಶಾಸನಗಳ ಪ್ರಕಾರ ದಾರಿಹೋಕರಿಗಾಗಿ ಮರಗಳನ್ನು ನೆಡುವುದು, ಬಾವಿಗಳನ್ನು ತೋಡುವುದು ಮತ್ತು ಮನುಷ್ಯ ಹಾಗೂ ಪ್ರಾಣಿಗಳಿಗೆ ಪ್ರತ್ಯೇಕ ಚಿಕಿತ್ಸಾಲಯಗಳನ್ನು ಸ್ಥಾಪಿಸುವ ಕಾರ್ಯಗಳು ಈ ಭಾಗಗಳಲ್ಲಿ ನಡೆದವು ಅಂತೇಳಿ ಆ ಸಾಮಾಜಿಕ ಬದಲಾವಣೆಯನ್ನು ಅಶೋಕನ ಶಾಸನಗಳಿಂದ ನಾವು ತಿಳಿಯಬಹುದಾಗಿದೆ. ಇದಿಷ್ಟು ಕರ್ನಾಟಕದಲ್ಲಿ ಮೌರ್ಯರ ಇತಿಹಾಸವನ್ನು ನಾವು ನೋಡಬಹುದಾಗಿದೆ.
ಮುಂದಿನ ತರಗತಿಯಲ್ಲಿ ಮತ್ತೊಂದು ಅಧ್ಯಾಯದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.